ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಇದೀರಿ ಅಂತ ಕೆಲಸ. ಇವತ್ತಿನ ಜಾಬ್ ಅಪ್ಡೇಟ್ ನೋಡೋಣ ಬರ್ರಿ. Welcome back to my YouTube channel ರೀ, Saiyad Nadaf vlog ಚಾನಲ್ಗೆ ನೀವೇನಾದರೂ ಹೊಸಬರಿದ್ರಿಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ಬಾಜು ಇರೋ ಬೆಲ್ ಬಟನ್ ಆನ್ ಮಾಡಿಟ್ಕೋರಿ. ನೋಟಿಫಿಕೇಶನ್ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಒಮ್ಮೆ ನಿಮಗೆ ಡೈರೆಕ್ಟ್ ಸ್ಕ್ರೀನ್ ಮೇಲೆ ಶೋ ಆಗ್ತಾವ. ಭಾಳಷ್ಟು ಮಂದಿ ದುಬೈಗೆ ಹೋಗ್ಬೇಕು, ರೊಕ್ಕ ಮಾಡ್ಬೇಕು, ದುಡಿಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಕೆಲಸ ಒಂದು ಸ್ಟೆಪ್ ಹೆಚ್ಚಿಗೆ ಥಿಂಕ್ ಮಾಡಿ ಒಂದು ಸ್ಟೆಪ್ ಮುಂದೆ ಯೋಚನೆ ಮಾಡಿರ್ತಾರೆ. ಅಂಥವ್ರಿಗೆ ಇದೊಂದು ವಿಡಿಯೋ ಮೋಟಿವೇಶನ್ ಆದರೂ ಪರವಾಗಿಲ್ಲ. ಇದೊಂದು ವಿಡಿಯೋ ಯಾಕೆ ಮಾಡಾಕತ್ತೀನಿಪ್ಪ ಅಂತಂದ್ರೆ ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಮಾಡತ್ತೀನಿ. ಅದು ಕೆಲಸ ಫ್ರೀಯಾಗಿ ಯಾರು ಹಚ್ಕೊಡೋದಿಲ್ಲ, ಫ್ರೀಯಾಗಿ ಹಚ್ಕೊಡಕತ್ತಾರ. ಯಾವುದೇ ಥರದ ಫೀಸ್ನೂ ಇರೋದಿಲ್ಲ. ಹಂಗೆ ವೀಸಾ 2 ವರ್ಷದ ಮಟ್ಟಿಗೆ ಕಂಪನಿ ಕೆಲಸ ಆಗಲಿ ಮತ್ತು ಹೌಸ್ ಕೀಪಿಂಗ್ ಕೆಲಸ ಆಗಲಿ, ಖಾಲಿ ಇರೋ ಲೊಕೇಶನಿಗೆ ಹೈರಿಂಗ್ ಮಾಡಕತ್ತಾರ ದುಬೈ ಕಂಟ್ರಿ ಒಳಗೆ. ಅದ ದೂರನೂ ಇಲ್ಲ, ಹುಬ್ಬಳ್ಳಿ ಒಳಗನ ಆಫೀಸ್ ಐತಿ. ಆ ಆಫೀಸ್ ಯಾವುದು ಮತ್ತು ಸ್ಯಾಲ್ರಿ ಎಷ್ಟು ಕೊಡಾಕತ್ತಾರ ಮತ್ತು ನಿಮ್ಮನ್ನ ಅವ್ರ ಅಲ್ಲಿ ಹೆಂಗೆ ಕಳಿಸ್ತಾರ, ಅದನ್ನೆಲ್ಲ ಈ ವಿಡಿಯೋ ಒಳಗೆ ನೋಡೋಣ ಬರ್ರಿ. ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರು ಕೆಲಸ ಮಾಡಿ ಕೆಲಸ ಒಂದು ಸ್ವಲ್ಪ ದುಡ್ಡು ಉಳಿಸ್ಕೋಬೇಕಂತ ಕೆಲಸ ಕಂಪನಿ ಕೆಲಸಗಳು ಹಾಕಿರ್ತೀರಿ. ಸ್ಕಿಲ್ ಇರುವುದಿಲ್ಲ ಮತ್ತು ಒಳ್ಳೆ ಎಜುಕೇಷನೂ ಇರೋದಿಲ್ಲ. ಅಂಥವ್ರೆ ಈ ವಿಡಿಯೋ ಸ್ಕಿಪ್ ಮಾಡ್ದ ಪೂರ್ತಿ ನೋಡ್ರಿ. ಫಸ್ಟ್ ಆಫ್ ಆಲ್ ಇದು ಕೆಲಸದ ಆಫೀಸ್ ಎಲ್ಲಿ ಬರ್ತದಂತ ಕೆಲಸ ಹೇಳ್ತೇನೆ ನೋಡ್ರಿ. ನಮ್ಮ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕು ಅಂದ್ರೆ ಹುಬ್ಬಳ್ಳಿ ಒಳಗೆ ಕುವೆಂಪು ರೋಡ್ ನವನಗರ ಒಳಗೆ ಇದೊಂದು ಆಫೀಸ್ ಐತಿ. ಆಫೀಸ್ ನೇಮ್ ಬಂದ್ಬಿಟ್ಟು ಎಂ ಸ್ಕಿಲ್ ಪ್ರೈವೇಟ್ ಲಿಮಿಟೆಡ್ ಅಂತ ಕೆಲಸ ಒಂದು ಸಂಸ್ಥೆ ಐತಿ. ಇವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಅನ್ಸ್ಕಿಲ್ ಪರ್ಸನ್ ತಗೊಂಡ್ ಕೆಲಸ ಅವ್ರಿಗೆಲ್ಲ ಸ್ಕಿಲ್ ಸ್ಟಡಿ ಮಾಡಿ ಕೆಲಸ ಅಂದ್ರೆ ಅವ್ರಿಗೆ ಸ್ಟಡಿ ಮಾಡಿಸಿ ಟ್ರೈನ್ ಫುಲ್ ಮಾಡಿ ಕಂಪನಿಗಳಿಗೆ ರೆಫರ್ ಮಾಡ್ತಾರೆ. ಅದೊಂದು ಸೆಂಟರಿಗೆ ಇಂಟರ್ನ್ಯಾಷನಲ್ ಜಾಬ್ ಹೈರಿಂಗ್ ಬಂದೈತಿ. ಎಲ್ಲಿಪ್ಪ ಅಂತಂದ್ರೆ ಸೌದಿ ಅರೇಬಿಯಾಕ್ಕೆ ಹೋಗೋದು ಒಂದು ಅಪಾರ್ಚುನಿಟಿ ಬಂದೈತಿ. Full free of cost ಒಳಗೆ ನಿಮ್ಗೆ ಕೆಲಸ ಹಚ್ಚಿ ಕೊಡ್ತಾರೆ. ಯಾವುದೇ ಥರದ ಮೋಸ ಇಲ್ಲ. ನೀವು ಅನುಮಾನ ಪಡೋದಂತೂ 100% ಅನುಮಾನ ಪಡಬೇಡ್ರಿ. ಯಾಕಂದ್ರೆ ಜೆನ್ಯೂನ್ ಅಪ್ಡೇಟ್ ಐತಿ, ಯಾರು ಫ್ರೀಯಾಗಿ ಮಾಡಿಕೊಡೋದಿಲ್ಲ ಮುಂದೆ ನಿಂತ. ಅದಕ್ಕೆ ಹೆಲ್ಪರ್ ಮತ್ತು ಒಳ್ಳೆ ಹೌಸ್ ಕೀಪಿಂಗ್ ಕೆಲಸಕ್ಕೆ ಬೇಕಾಗಿದ್ದಾರೆ. ಇದೊಂದು ವಿಡಿಯೋ ನೀವು ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ. ಹಂಗೆ ಏನೇನೈತೆ ಅಂತ ಕೆಲಸ ನೋಡೋಣ ಬರ್ರಿ ಈ ಜಾಬ್ ಅಪ್ಡೇಟ್ ಒಳಗೆ. ಫಸ್ಟ್ ಆಫ್ ಆಲ್ ನಿಮ್ದು ವರ್ಕ್ ಲೊಕೇಶನ್, ಇದು ಜಾಬ್ ಲೊಕೇಶನ್ ಎಲ್ಲಿ ಹೈರಿಂಗ್ ಆಗತ್ತಪ್ಪ ಅಂತಂದ್ರೆ ದುಬೈ ಕಂಟ್ರಿ ಆದ ಸೌದಿ ಅರೇಬಿಯಾ ಒಳಗೆ ಹೈರಿಂಗ್ ನಡೆಯಾಕತೈತಿ. ಇದು ಭಾರತ ಬಿಟ್ಟ ಅರಬ್ ಕಂಟ್ರಿ ಒಳಗೆ ಇದೊಂದು ಲೊಕೇಶನ್ ಐತಿ. ಅಲ್ಲಿರುವ ಕಂಪನಿಗಳೊಳಗೆ ಮತ್ತು ಒಳ್ಳೆ ದೊಡ್ಡ ದೊಡ್ಡ ಮಾಲ್ಸ್ ಒಳಗೆ ಕೆಲಸ ಖಾಲಿ ಐತಿ. ಮತ್ತು ಯಾವ್ಯಾವ ಇದಕ್ಕೆ ಡೆಸ್ಟಿನೇಷನ್ ಅಂದ್ರೆ ಏನು ಕೆಲಸ ಇರ್ತದಪ್ಪ ಅಂತಂದ್ರೆ ಹೆಲ್ಪರ್ ಕೆಲಸ ಮತ್ತು ಒಳ್ಳೆ ಹೌಸ್ ಕೀಪಿಂಗ್ ಕೆಲಸ, ಹೌಸ್ ಕೀಪರ್ಸ್ ಬೇಕಾಗಿದ್ದಾರೆ. ಒಂದು 100 ಕ್ಯಾಂಡಿಡೇಟ್ಗಳು ಬೇಕಾಗಿದ್ದಾವೆ. ಅದಕ್ಕೆ ನಾನು ರೆಫರ್ ಮಾಡೋದು ಒಂದು, ಯಾರೆಲ್ಲ ಔಟ್ ಆಫ್ ಕಂಟ್ರಿ ಒಳಗೆ ದುಡಿಬೇಕಂತೀರಲ್ಲ, 2 ವರ್ಷ 100% ಆಗಿ ನಿಮಗೆ ಹೆಲ್ಪರ್ ಕೆಲಸ, ಹೌಸ್ ಕೀಪಿಂಗ್ ಕೆಲಸನ ಕೊಡ್ತಾರೆ. ಇದೊಂದು ಇಂಟರ್ವ್ಯೂ ಎಲ್ಲಿ ಇರ್ತೈತಪ್ಪ ಅಂತಂದ್ರೆ ನೀವು ಆಫೀಸಿಗೆ ಹೋಗೇ ಭೇಟಿ ಆಗ್ರಿ. ಯಾಕಂದ್ರೆ ಜೆನ್ಯೂನ್ ಅಪ್ಡೇಟ್ ಐತಿ, ಮಿಸ್ ಮಾಡ್ಕೋಬೇಡ್ರಿ. ಇದೊಂದು ಅಪಾರ್ಚುನಿಟಿ ಐತಿ ನಿಮಗೆ. 1 ತಿಂಗಳ ಕಾಯಿರಿ, 2 ತಿಂಗಳ ಕಾಯಿರಿ, 3 ತಿಂಗಳ ಕಾಯಿರಿ ಅಂತ ಕೇಸ್ ಯಾರು ಅನ್ನೋದಿಲ್ಲ. ತುರಂತ 100 ವೇಕೆನ್ಸಿ ಬೇಕಾಗಿದ್ದಾವೆ. ಅದಕ್ಕೆ ನಿಮಗೆ ಹೆಲ್ಪ್ ಆಗಲಿ ಅಂತ ಕೇಸ ಇದೊಂದು ವಿಡಿಯೋ ನಾನು ನಿಮಗೆ ಹೆಲ್ಪ್ ಮಾಡಕತ್ತಾನಿ. ದಯವಿಟ್ಟು ಇದೊಂದು ವಿಡಿಯೋ ಆದಷ್ಟು ಶೇರ್ ಮಾಡಿರಿ. ಯಾರೆಲ್ಲ ಹೊರಗಿನ ದೇಶಕ್ಕೆ ಹೋಗಿ ದುಡಿಬೇಕು ಅನ್ನತಾರಲ್ಲ, ಮತ್ತು ಯಾವುದೇ ಥರದ ನಾಲೆಜ್ ಇಲ್ಲ, ಸ್ಕಿಲ್ ಇಲ್ಲ, ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ಇಲ್ಲ, ಮತ್ತು ಒಳ್ಳೆ ಭಾಷೆ ಬರೋಲ್ಲ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಬೆರ್ತಾಗನೇ ಎಲ್ಲ ಕಲಿತೇವೆ. ಫ್ರೆಷರ್ಸ್ ಇದ್ರೂ ನಡಿತೈತಿ, ಎಕ್ಸ್ಪೀರಿಯನ್ಸ್ ಆದ್ರೆ ಇನ್ನೂ ಬೇಷ್ ಆಕೈತಿ. ಯಾಕಂದ್ರೆ ಅಲ್ಲಿದ ಭಾಷೆ ಆದರೂ ತಿಳಿಬೇಕಲ್ಲ. ಇದೊಂದು ಜಾಬ್ ಅಪ್ಡೇಟ್ ಒಳಗೆ ಫ್ರೀ ರೂಮ್, ಫ್ರೀ ಫುಡ್ ಕೊಡಾಕತ್ತಾರ. ಸ್ಯಾಲ್ರಿ ಬಂದ್ಬಿಟ್ಟು 31,000 ಇಂಡಿಯನ್ ಕರೆನ್ಸಿ ಒಳಗೆ ಇರ್ತೈತಿ. ಮತ್ತು 1300 SAR ಅಂತ ಹೇಳಿ ಕ್ಯಾಸ, SAR ಅಂತ ಕ್ಯಾಸ ಗೂಗಲ್ ಒಳಗೆ ಟೈಪ್ ಮಾಡ್ರಿ, ನಿಮ್ಗೆ ಎಷ್ಟು ಬರ್ತೈತಿ ನೋಡ್ರಿ. ಹಂಗೆ ಮತ್ತು 4 ತಾಸು OT ಮಾಡ್ಬೋದು. ಅದಕ್ಕೆ ಒಂದು ತಾಸಿಗೆ 4 SAR ಕೊಡ್ತಾರೆ. 4 SAR ಅಂದ್ರೆ ಎಷ್ಟು ಬರ್ತೈತಿ ನಿಮಗೆ ನೋಡ್ರಿ, ಗೂಗಲ್ ಒಳಗೆ ಟ್ರೈ ಮಾಡಿ ನೋಡ್ರಿ. ಸ್ಯಾಲ್ರಿ ವಿಚಾರಕ್ಕೆ ಬಂದ್ರೆ ಹಂಗಾತ. ಮತ್ತು ಒಳ್ಳೆ ರೂಮ್, ಫುಡ್ ಎಲ್ಲ ಫ್ರೀ ಕೊಡಾಕತ್ತಾರ. ಎಲ್ಲಿ ಹೋದ್ರೂ ರೂಮ್ ಫುಡ್ಡಿಂದ ಸಮಸ್ಯೆ ಇರ್ತೈತಿ, ಬಟ್ ಇವರೆಲ್ಲ ಕಂಪನಿ ಕಡೆಯಿಂದನ ಕೊಡಾಕತ್ತಾರ. ದಯವಿಟ್ಟು ಫ್ರೀ ಐತಿ ಇದು. SSLC fail pass ಆದವ್ರಿಗೂ ಅಷ್ಟು ಲೋ ಎಜುಕೇಷನ್ ತಗೋಕತ್ತಾರ. International job hiring, but ನೀಡಿರೋ ಪೊಸಿಷನಿಗೆ hiring ಮಾಡಾಕತ್ತೀವಿ. ದಯವಿಟ್ಟು ಹೋಗಿ ಇಂಟರ್ವ್ಯೂ ಕೊಡ್ರಿ, ನಿಮಗೂ ಚೆನ್ನಾಗಾಗಲಿ. ಯಾಕಂದ್ರೆ ಹೋಗ್ತೇವಂತಂದ್ರೆ ಅಷ್ಟೇ ಕಾಲ್ ಮಾಡಿರಿ. ಅವರು ಸುಮ್ಮನೆ ಕಾಲ್ ಅಟೆಂಡ್ ಮಾಡಿ ಕೆಲಸ ಫೇಕ್ ಕಾಲ್ ಆಗಬಾರ್ದಲ್ಲ. ಅದ್ರ ಸಂಬಂಧ ಹೋಗೋದು ಮನಸ್ಸಿತ್ತು, ದುಬೈ ಕಂಟ್ರಿ ಒಳಗೆ ದುಡಿಬೇಕಂತ ಕೆಲಸ ನಿಮಗೆ ಅನ್ಸಾತಿತ್ತಂತಂದ್ರೆ ಹೋಗಿ ನೀವು ಹೋಗೋರಿಗೆ ಹೋಗ್ತೀರಂತ ಕೇಸ್ನ ಅನ್ಬೇಕು. ದಯವಿಟ್ಟು ಹೋಗೋರಿಗೆ 100%ಆಗಿ ಇದೊಂದು ರೀಲ್ಸ್ ಶೇರ್ ಮಾಡಿರಿ. ಏನೋ ಒಂದು ದುಡ್ಡು ಉಳಿಸ್ಕೋಬೋದು. 2 ವರ್ಷ ಅಂತೂ 100%. ಏಜ್ ಲಿಮಿಟ್ ಬಂದ್ಬಿಟ್ಟು 20 ವರ್ಷದಿಂದ 45 ವರ್ಷದ ತನಕ ಕೊಟ್ರ. ಇನ್ನೊಮ್ಮೆ ಕ್ಲಿಯರ್ ಆಗಿ ಹೇಳ್ತೀನಿ, 20 ವಯಸ್ಸಿಂದ 45 ವಯಸ್ಸಿನ ಒಳಗಿನವ್ರೆ ಇದೊಂದು ಜಾಬಿಗೆ ಅಟೆಂಡ್ ಆಗ್ಬೋದು. ನೋಡ್ರಿ, ಏನೋ ಒಂದು ದುಡ್ಡು ಉಳಿಸ್ಕೋಬೇಕು, ಮಾಡಬೇಕು ಅಂತ ಕೆಲಸ ನಿಮಗೇನಾದರೂ ಅನಿಸಿತ್ತಪ್ಪ ಅಂತಂದ್ರೆ ಮಾಡ್ಕೊರಿ, ಚೆನ್ನಾಗೈತಿ. 10th ಆದವ್ರನ್ನೂ ಹೋಗ್ಬೋದು, 10th pass fail ಎಲ್ಲರೂ ಹೋಗ್ಬೋದು. ನಿಮ್ದೊಂದು ಟೀಮ್ ಸರ್ಕಲ್ ಇರ್ತೈತಿ, ಇಬ್ಬರು ಬಿಟ್ಟಿರೋದಿಲ್ಲ ಫ್ರೆಂಡ್ಸ್ ಅಂಥವ್ರು ಇದೊಂದು ಜಾಬಿಗೆ ಅನ್ನಾಹುತ ಜಾಬ್ ಅಪ್ಡೇಟ್ ಐತಿ ಇದು. ನನ್ನ ಕಡೆಯಿಂದ ಹೋಗೋರಿಗೆ ಹೋಗಿ ಕ್ಯಾಸ ನನ್ನ ಹೆಸರು ಹೇಳ್ರಿ, ಸೈಯದ್ ಅಂತ ಕ್ಯಾಸ, ಇವ್ರ ವಿಡಿಯೋ ನೋಡಿದೀವ್ರಿ, ಅದಕ್ಕೆ ನಿಮ್ಮ ಕಡೆ ಬಂದೀವಿ ನೋಡ್ರಿ, ಒಂದು ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತ ಕೆಲಸ ರಿಕ್ವೆಸ್ಟ್ ಮಾಡ್ಕೊಂಡಿನಿ ಅಂತಂದ್ರೆ ನಿಮಗೆ ಮಾಡೇ ಮಾಡ್ತಾರೆ. ಜಾಬ್ ಅಪ್ಡೇಟ್ ಒಳಗೆ ನಾನು ಯಾವುದೇ ಥರದ್ದು ಮೋಸದ್ದು ಫೇಕ್ ಇನ್ಫಾರ್ಮೇಷನ್ ಕೊಡೋದಿಲ್ಲ. ನನ್ನ ಕಡೆಯಿಂದ ಹೆಲ್ಪ್ ಆಗಲಿ ಫ್ರೆಷರಿಗೆ ಅಂತ ಕೆಲಸ ಇದೊಂದು ವಿಡಿಯೋ ಮಾಡಕತ್ತೀನಿ. I hope video ನಿಮ್ಗೆ ಇಷ್ಟ ಆಯ್ತಂತ ಅನ್ಕೋತೀನಿ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇತ್ತಂತಂದ್ರೆ ಹುಬ್ಬಳ್ಳಿಯ ನವನಗರ ಒಳಗೆ ಇದೊಂದು ಆಫೀಸ್ ಐತಿ, ಎಮ್ ಸ್ಕಿಲ್ ಪ್ರೈವೇಟ್ ಲಿಮಿಟೆಡ್ ಅವ್ರ ಕಡೆಯಿಂದ ಹೈರಿಂಗ್ ನಡತೈತಿ. ಒಂದಲ್ಲ ಎರಡಲ್ಲ ಮೂರು ನಂಬರ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಕಾಲ್ ಮಾಡಿ ಆಫೀಸಿಗೆ ಒಮ್ಮೆ ವಿಸಿಟ್ ಕೊಡ್ರಿ, ಏನೆಲ್ಲ ಪ್ರೊಸೀಜರ್ ಐತಿ ನೋಡ್ರಿ, ಕೆಲಸ ಹೆಂಗಿರ್ತೈತೆ ಅನ್ನೋದನ್ನು ನೋಡ್ರಿ. ಹೌಸ್ ಕೀಪಿಂಗ್ ನೀವೇನಾದ್ರೂ ಎಕ್ಸ್ಪೀರಿಯನ್ಸ್ ಪರ್ಸನ್ ಇತ್ತಂತಂದ್ರೆ ನಿಮಗೆ ಸ್ಯಾಲ್ರಿ ಹೆಚ್ಚಿಗೆ ಇರ್ತೈತಿ. ಹೆಲ್ಪರ್ಸಿಗೂ ಸೇಮ್. ಅದಕ್ಕೆ ಎಕ್ಸ್ಪೀರಿಯನ್ಸ್ ಲೆಟರ್ ಗಿಟ್ರ್ ಏನಾದ್ರು ಇದ್ರೆ ತೊಗೊಂಡು ಹೋಗ್ರಿ, ರೆಸ್ಯೂಮ್ ತೊಗೊಂಡು ಹೋಗ್ರಿ. ನಿಮಗೆ ಹೆಲ್ಪ್ ಮಾಡಕ್ಕಂತಂದು ಅದೇ ಇಷ್ಟ ಹೇಳೋದು, ಹೆಲ್ಪ್ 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 ಅಂತ 10 ಸಲ ಹೇಳೋದಿಲ್ಲ. ಇದೊಂದು ವ್ಲಾಗ್, ಇದೊಂದು ವಿಡಿಯೋ ಇಷ್ಟ ಆಕೈತೆ ಅಂತ ಅನ್ಕೊಂತೀನಿ. ಆದಷ್ಟು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣ. ಬಾಯ್.
ಯಾರೆಲ್ಲ ಫ್ರೀಯಾಗಿ ಔಟ್ ಆಫ್ ಕಂಟ್ರಿ ಅಂದ್ರೆ ಭಾರತ ಬಿಟ್ಟ ದುಬೈ ಕಂಟ್ರಿ ಒಳಗೆ ದುಡಿಯಾಕ ಹೊಕ್ಕೇನಂತ ಅನ್ನಾಕತ್ತಿರಲ್ಲ, ಅಂಥವ್ರಿಗೆ ಇದೊಂದು ಹೆಲ್ಪ್ ಐತಿ. ಹುಬ್ಬಳ್ಳಿ ಒಳಗೆ ಹೈರಿಂಗ್ ನಡ್ಯಾಕತೈತಿ. 10th pass 10th fail ಆದವ್ರಿಗೂ ಹೈರಿಂಗ್ ನಡ್ಯಾತೈತಿ. ಫ್ರೆಷರ್ಸ್ ಇದ್ರೂ ನಡಿತೈತಿ. 2 ವರ್ಷದ ಕಾಂಟ್ಯಾಕ್ಟ್ ಇರ್ತೈತಿ ಸೌದಿ ಅರೇಬಿಯಾ ಒಳಗೆ ಕೆಲಸ. ದಯವಿಟ್ಟು ಹೌಸ್ ಕೀಪಿಂಗ್ ಹೆಲ್ಪರ್ಸ್ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇತ್ತಪ್ಪ ಅಂತಂತಂದ್ರೆ, 2 ವರ್ಷ ನಮ್ದಲ್ಲ ದುಡಿದು ಬಿಡೋಣ ಅಂತ ಕೇಸ್ ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಇದೊಂದು ಹೋಗಿ 100% ಇನ್ಫಾರ್ಮೇಷನ್ ತಕ್ಕೊಂಡು ಇಂಟರ್ವ್ಯೂ ಕೊಟ್ಟ ಬರ್ರಿ. ನಾ ಸಾಲ, ನಮ್ಮ ಅಪ್ಪ ಸಾಲ, ನಮ್ಮ ಅಪ್ಪನ ಅಪ್ಪ ಸಾಲ ಅಂತ ಕೇಸ್ ಏನದ ಟ್ರೆಂಡಿಂಗ್ ವಿಡಿಯೋ ಓಡಾಕತೈತಲ್ಲ, ಆ ಸುಭಾಷ್ ಅಣ್ಣನ ಬಗ್ಗೆ ಅವಂಗ ನಾನು ಪರ್ಸ್ನಲ್ ಆಗಿ ಮೆಸೇಜ್ ಹಾಕಿದ್ದೆ, ಅವ್ನು ನೋಡಿಲ್ಲ. ಹಂಗೆ ನಾನು ಕಾಮೆಂಟ್ನು ಮಾಡಿದ್ದೆ, ಕಾಮೆಂಟು ಡಿಲೀಟ್ ಆಗೈತಿ. ದಯವಿಟ್ಟು ಅವ ಅದೊಂದು ವಿಡಿಯೋ ಮಾಡಿದಾನ ಕಂಟೆಂಟ್, ಅದನ್ನು ಮಾಡಬಾರ್ದಿತ್ತವ. ಪ್ರಮೋಷನಿಗೆ ಅಂತೇಳಿ ಅವ್ನ ಸೆಲ್ಫ್ ಏನೋ ಏನೋ ಗೊತ್ತಿಲ್ಲ, ಬಟ್ ಅದನ್ನು ಮಾಡಬಾರ್ದಿತ್ತ. ಫೈನಾನ್ಸ್ ಒಳಗೆ ದುಡ್ಡು ತಕ್ಕೋರಿ, ಮತ್ತು ಒಳಗೆ ಕ್ಯಾಸ ಆ ಆ್ಯಪ್ ಮಾಡ್ಕೋರಿ, ನೀವು ಕುಂತಲ್ಲೇನ ದುಡ್ಡು ಬರ್ತಾವ, ಲೋನ್ ಅಪ್ಲೈ ಮಾಡಿರಿ ಅಂತ ಈಗ ಸಾವು ಅಂತಾನೆ. ಬಡವ್ರಿಗೆ ಅದೆಲ್ಲ ಗೊತ್ತಾಗೋದಿಲ್ಲ, ಹೋಗಿ ಲೋನ್ ಅಪ್ಲೈ ಮಾಡ್ತಾರೆ. ದಯವಿಟ್ಟು ಹೇಳ್ತೇನೆ, ನೀವು ಹಾಕಿರೋಕ್ಕಿಂತ ಅವ್ರು ಕೊಟ್ಟಿರೋಕ್ಕಿಂತ ಅಮೌಂಟ್ಗಿಂತ ಡಬಲ್ ಅಮೌಂಟ್ ಕಟ್ಟೆ ಕಟ್ತೀರಿ. ಅವ ಏನೋ ಕಂಟೆಂಟ್ ಚಲೋ ಮಾಡ್ತಾನೆ, ನಕ್ಕನ್ಲೇ ಅನ್ಕೊಂತ ಎಲ್ಲರಿಗೂ ವೈರಲ್ ಆಗಿದ್ದಾನೆ ಇಡೀ ಕರ್ನಾಟಕದೊಳಗನ, ಇಂಡಿಯಾದೊಳಗನ. ದಯವಿಟ್ಟು ಅಂಥವ್ರದ್ದೇ ಒಂದು ಸ್ವಲ್ಪ ನೋಡಿ ಮಾಡಿ ಮಾಡಿರಿ, ಎಂಟರ್ಟೈನ್ಮೆಂಟ್ ಆಗಿ ತೊಗೊಂಡಿರ್ತೀರಿ. ಇವು ಲೋನ್ ಮಾಡಿರಿ, ಆ್ಯಪ್ನಾಗ ರೊಕ್ಕ ತಕ್ಕೋರಿ ಅಂತ ಕೆಲಸ ಯಾರು ರೆಫರ್ ಮಾಡ್ತಾರಲ್ಲ ಅದೆಲ್ಲ ಮಾಡಬೇಡ್ರಿ. ಎಷ್ಟು ದುಡಿತೀರಿ ಅವತ್ತು ದುಡೋದು ಕೆಲಸ ಅವತ್ತು ಇನ್ನೂ ಮನಸ್ಸು ಇರ್ತೈತಲ್ಲ, ಹಂಗೆ ಇಟ್ಕೋರಿ. ಅದೇ ಇದೇ ಹೇಳಿದೆ ಅಲ್ಲ, ಅಣ್ಣನ ಬಗ್ಗೆ ಏನಿಲ್ಲ, ನಾನು ಜಸ್ಟ್ ಅನ್ಫಾಲೋ ಮಾಡಿದೆ. ಬಟ್ ನೀವು ಮಾಡಬೇಡ್ರಿ, ಯಾಕಂದ್ರೆ ಪ್ಯೂರ್ ಹಾರ್ಟೆಡ್ ಬಾಯ್ ಅವ. ನನಗೇನೋ ಬೇಜಾರಾತು ಅದಕ್ಕೆ. ಫೈನಾನ್ಸ್ ಫೀಲ್ಡ್ ಹೆಂಗೈತಿ ಮತ್ತು ಒಳ್ಳೆ ಲೋನ್ ಹೆಂಗೆ ತಕ್ಕೋದು ಅದೆಲ್ಲ ನನಗೆ ಎಕ್ಸ್ಪೀರಿಯನ್ಸ್ ಐತಿ. ಅದ್ರ ಸಂಬಂಧ ಅಮೌಂಟ್ ಗಿಮೌಂಟ್ ತೆಗಿಬೇಡ್ರಿ. ಚಲೋ ಆಗಲಿ ಎಲ್ಲರಿಗೂ.